ಗುಡಿಬಂಡೆ ತಾಲೂಕಿನ ಪಸುಪಲೋಡು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 76ನೇ ಗಣರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. 1950ರ ಜನವರಿ 26ರಂದು ದೇಶಕ್ಕೆ ಒಂದು ಸಮಗ್ರವಾದ ಪರಿಪೂರ್ಣವಾದ ಸಂವಿಧಾನವನ್ನು ಸಮರ್ಪಿಸಿದ ಹಾಗೂ ಆ ಸಂವಿಧಾನವನ್ನು ದೇಶದಲ್ಲಿ ಜಾರಿಯಾಗಿಸಿದ ದಿನವೂ ಇದಾಗಿದೆ.
राम जी की कृपा से मैं बची, राम जी की कृपा से मैं बची, राम जी की कृपा से। मैया यशोदा की तेरा कन्हैया, पनघट पे मेरी ये पकड़े है भैया, तंग मुझे करता है, संग मेरे लड़ता।
ಈ ಕಾರ್ಯಕ್ರಮದಲ್ಲಿ ಜಯಕರ್ನಾಟಕ ಸಂಘಟನೆಯ ಮಹಿಳಾ ಘಟಕದ ಅಧ್ಯಕ್ಷೆ ಅಂಬಿಕಾ ಮಾತನಾಡಿ, ದೇಶಕ್ಕಾಗಿ ತ್ಯಾಗ ಬಲಿದಾನ ಮಾಡಿದಂತಹ ಮಹಾನ್ ನಾಯಕರ ಹಾದಿಯಲ್ಲಿ ಇಂದಿನ ಯುವ ಪೀಳಿಗೆ ನಡೆಯಬೇಕೆಂದು ತಿಳಿಸಿದರು.
ತುಂಬ ಚೆನ್ನಾಗಿ ಎಂಕರೇಜ್ ಮಾಡಿ ಅವರನ್ನು
ಚಾರ್ಜಿಂಗ್ ಐತೆ, ಚಾರ್ಜಿಂಗ್.
ಮನೋಭಾವವನ್ನು ತುಂಬಬೇಕು ಇಂಡಿಯಾ ಬಗ್ಗೆ ಅಂತ ಹೇಳಿ ನಾನು ಒಂದು ಮಾತನ್ನು ಹೇಳುತ್ತೇನೆ. ಎಲ್ಲ ಹೆಣ್ಣು ಮಕ್ಕಳು ಮತ್ತೆ ಇಂತಹ ವೇದಿಕೆಗಳ ಮೇಲೇ ಹೆಣ್ಣು ಮಕ್ಕಳ ಪ್ರತಿಯೊಂದು ಪ್ರತಿಭೆ ಸಹ. ಹೆಣ್ಮಕ್ಳಿದ್ದೀರಾ, ತುಂಬ ಚೆನ್ನಾಗಿ ಓದಿ ಒಂದು IAS, IPS, ಪ್ರತಿಯೊಂದು ರಂಗದಲ್ಲೂ ಸಹ ಈಗ ಹೆಣ್ಣು ಮಕ್ಕಳಿದ್ದಾರೆ. ಇಲ್ಲಿರೋ ಅಂಥ ಸ್ಕೂಲಲ್ಲಿ ಓದ್ತಾ ಇರೋರು ಕೂಡ ಮುಂದುವರಿಬೇಕು ಅಂತ ನನ್ನ ಒಂದು ಸಂತೋಷವಾಗಿ ಹೇಳ್ತೀನಿ. ಎಲ್ಲರಿಗೂ ಪ್ರೋತ್ಸಾಹ ಕೊಡಿ, ಹಾಗೆ ಪೇರೆಂಟ್ಸ್ ಕೊಡಿ, ಇಲ್ಲಿರೋ ಟೀಚರ್ಸ್ ಕೊಡಿ, ಪ್ರತಿಯೊಬ್ಬರು ಅವರಿಗೆ ಒಂದು ಬೆನ್ನೆಲುಬಾಗಿ ಅವರಿಗೆ ನಿಂತು ಒಂದು.
ಸಹಶಿಕ್ಷಕಿ ಶಶಿಕಲಾ ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆದ ಭಾರತ ಗಣರಾಜ್ಯವಾಗುವಲ್ಲಿ ಸಾಗಿ ಬಂದ ಹಾದಿಯ ಬಗ್ಗೆ ಮಕ್ಕಳಿಗೆ ವಿವರಿಸಿದರು.
ಅಂದ್ರೆ ಈ ಸ್ವತಂತ್ರ ದಿನಾಚರಣೆಯನ್ನ ಯಾಕೆ ಮಾಡ್ತೀವಿ, ಗಣರಾಜ್ಯೋತ್ಸವ ದಿನಾಚರಣೆಯನ್ನ ಯಾಕೆ ಆಚರಣೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ತಿಳಿಯಬೇಕಾಗಿರುವಂತಹ ಒಂದು ಅನಿವಾರ್ಯತೆ ಇದೆ ಅಂತಾನೆ ಹೇಳ್ಬೋದು. ಈ ಒಂದು ಸ್ವತಂತ್ರ ದಿನಾಚರಣೆ ಮತ್ತೆ ಗಣರಾಜ್ಯೋತ್ಸವಕ್ಕೆ ಏನು ವ್ಯತ್ಯಾಸ ಅನ್ನೋದನ್ನ ನಾನೊಂದು ಚಿಕ್ಕ ಕಥೆಯ ಮೂಲಕ ಮಕ್ಕಳಿಗೆ ತಿಳಿಸೋದಿಕ್ಕೆ ಇಷ್ಟಪಡ್ತೀನಿ. ಒಂದು ಸುಂದರವಾದ ಕಾಡಿರುತ್ತೆ. ಆ ಕಾಡಲ್ಲಿ ಹಲವಾರು ರೀತಿಯಾದಂತಹ, ಅಂದ್ರೆ ಹಲವಾರು ಜಾತಿಯಾದಂತಹ ಮರ, ಗಿಡ, ಬಳ್ಳಿಗಳೆಲ್ಲ ಇರ್ತವೆ. ಅಂದ್ರೆ ಅದು ದೊಡ್ಡದಾದಂತಹ ಒಂದು ಬೃಹತ್ತಾದಂತಹ ಒಂದು ಕಾಡು. ಆ ಕಾಡಲ್ಲಿ ಹಲವಾರು ಮರಗಳಿರ್ತವೆ. ಆ ಒಂದು ಮರಗಳ ನಡುವೆ ಒಂದು ಬೃಹತ್ತಾದಂತಹ ಒಂದು ಮರ. ಆ ಮರ ಹೇಗಿರುತ್ತೆ ಅಂದ್ರೆ ಒಳ್ಳೆ ಹಚ್ಚ ಹಸಿರಿನಿಂದ, ಹಣ್ಣು ಹಂಪಲುಗಳಿಂದ ಕೂಡಿರುವಂತಹ ಸಮೃದ್ಧವಾಗಿರುವಂತಹ ಒಂದು ಮರವಾಗಿರುತ್ತೆ. ಯಾವುದೇ ಒಂದು ಮರ ಸಮೃದ್ಧವಾಗಿ ಹಣ್ಣು
ಈ ಸಮಯದಲ್ಲಿ ಜಯಕರ್ನಾಟಕ ಸಂಘಟನೆಯ ಮಹಿಳಾ ಘಟಕದ ಅಧ್ಯಕ್ಷೆ ಅಂಬಿಕಾ ಮಕ್ಕಳಿಗೆ ಲೇಖನ ಸಾಮಗ್ರಿಗಳನ್ನು ವಿತರಿಸಿದರು.
ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವರಾಮ್, ಮುನಿಲಕ್ಷ್ಮಮ್ಮ, ಎಸ್ಡಿಎಂಸಿ ಅಧ್ಯಕ್ಷ ಅಂಬರೀಶ್, ಉಪಾಧ್ಯಕ್ಷೆ ರೇಣುಕಾ, ಸದಸ್ಯರಾದ ಸುಮತಿ, ಅಮರಾವತಿ, ಸರಸ್ವತಿ, ಅನಿತಾ, ಗಂಗಮ್ಮ ಮತ್ತು ಮುಖ್ಯ ಶಿಕ್ಷಕ ಶ್ರೀರಾಮಪ್ಪ, ಸಹಶಿಕ್ಷಕಿ ಉಮಾದೇವಿ, ಶಾಜಿಯಾ ಪರ್ವೀನ್, ಶಶಿಕಲಾ BH ಹಾಗೂ ಇತರರು ಹಾಜರಿದ್ದರು.